ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣ ಪಂಚಾಯಿತಿಯಲ್ಲಿ ದೀರ್ಘಕಾಲದಿಂದ ಸುಮಾರು ಮೂವತ್ತು ವರ್ಷ ಪೌರಕಾರ್ಮಿಕ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿದ ನಾಗಮ್ಮರವರಿಗೆ ವಯೋನಿವೃತ್ತ ಹೊಂದಿದ್ದ ಕಾರಣ ಈ ದಿನ ಕನ್ನಡ ರಾಜ್ಯೋತ್ಸವದಂದು ನಾಗಮ್ಮರವರಿಗೆ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು, ಮುಖ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ವತಿಯಿಂದ ನಿವೃತ್ತಿ ಜೀವನ ಸುಖಕರವಾಗಿರಲೆಂದು ಹಾರೈಸಿ ಬೀಳ್ಕೊಡುಗೆ ನೀಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮಿ, ಉಪಾಧ್ಯಕ್ಷರಾದ ಶಾಂತಮ್ಮ, ಸದಸ್ಯರುಗಳು ಮಹೇಶ್, ರಂಗನಾಥ್, ಮಹಾದೇವನಾಯಕ್, ಮಂಜು, ಮಹಾದೇವ, ಸುಶೀಲಾ, ಪ್ರಭಾವತಿ, ರವಿ, ಸವಿತಾ, ನಾಮನಿರ್ದೇಶಿತ ಸದಸ್ಯರು, ಮುಖ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು. ಮನೋಜ್ ನಾಯಕ್, ಚಾಮರಾಜನಗರ.
ನಿನ್ನೆ ದಿನ ಅವರು ನಿವೃತ್ತಿ ಹೊಂದಿದ್ದಾರೆ. ಅವ್ರ ಸೇವೆನ ನಾವು ತುಂಬ ಸಂತೋಷ ಪಡ್ತೀವಿ. ಯಾಕೆಂದರೆ ಈ ಆ ಸೇವೆ ಮಾಡೋದೇ ತುಂಬ ಅದೃಷ್ಟ. ಇನ್ನೊಂದು ಅದರಲ್ಲಿ ಸ್ವಚ್ಛತೆ ಬಗ್ಗೆ ತುಂಬ ಕಾಳಜಿ ವಹಿಸಿ ಮಾಡಿರೋಂಥ ನಮ್ಮ ಪೌರ ಕಾರ್ಮಿಕರಿಗೆ ಈಗ ಇದು ಅದು ಕೊರೋನಾ ಬಂದ ಸಮಯದಲ್ಲಿ ಎಲ್ಲರೂ ಸಹ ಯಾವುದೇ ದೃಷ್ಟಿಗೆ ಇಡದೆ ತುಂಬ ಕಾಳಜಿ ವಹಿಸ್ಕೊಂಡು ತುಂಬ ಕೆಲಸ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇವತ್ತು ಅವ್ರು ನಿವೃತ್ತಿ ಹೊಂದ್ ಹೊಂದ್ತಾ ಇರೋದ್ರಿಂದ ಒಂಥರ ಬೇಜಾರು, ಒಂಥರ ಖುಷಿ. ಯಾಕೆಂದ್ರೆ ನಿವೃತ್ತಿ ಒಂದೇ ತುಂಬಾ ಕಷ್ಟ ಇವತ್ತಿನ ದಿನ ನಮ್ಮ ಪೌರ ಕಾರ್ಮಿಕರಲ್ಲಿ. ಹಿಂದೆ ತುಂಬಾ ಕಷ್ಟ, ಅವ್ರ ಸರ್ವಿಸ್ ಮುಗಿಸ್ತಾನೆ ಇರಲಿಲ್ಲ. ಇತ್ತೀಚೆಗೆ ತುಂಬಾ ಬದಲಾಗ್ತಾ ಇದ್ದಾರೆ ಪೌರ ಕಾರ್ಮಿಕರು. ಅವ್ರು ಬದಲಾಗ್ತಾರೆ, ಅವ್ರ ಮಕ್ಕಳು ಒಳ್ಳೆ ವಿದ್ಯಾವಂತರು ಮಾಡ್ತಾ ಇದ್ದಾರೆ. ಅವರು ಸಹ ನಮ್ಮ ಒಂದು ಸ್ಥಾನದಲ್ಲಿ ಅವರು ಸಹ ಕೂರೋ ರೀತಿ ಅವರು ತುಂಬಾ ಮುಂದೆ ಬರ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ, ಇವೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ.
ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಪೌರ ಕಾರ್ಮಿಕರಾಗಿ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದಿರುವಂಥ ಶ್ರೀಮತಿ ನಾಗಮ್ಮನವರು ಇವತ್ತು ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಂಡಿದ್ವಿ. ಈ ಸಂದರ್ಭದಲ್ಲಿ ಸಮಯ ಕಡಿಮೆ ಇರೋದ್ರಿಂದ ಹೆಚ್ಚು ಮಾತಾಡೋಕ್ಕೆ ಆಗ್ತಾ ಇಲ್ಲ. ಅದರಿಂದ ಈ ಸಂದರ್ಭದಲ್ಲಿ ಅವ್ರಿಗೆ ನಾವು ಹೇಳೋದು ಇಷ್ಟೇ, ಭಗವಂತ ಅವರಿಗೆ ನಿವೃತ್ತಿಯ ಅಂಚು ಎಲ್ಲ ರೀತಿಯಾದಂಥ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕಲ್ಪಿಸಲಿ ಅಂತ ಹೇಳ್ತಾ ಈ ಇದನ್ನು ಕಾರ್ಯಕ್ರಮವನ್ನು ಮಾನ್ಯ ಅಧ್ಯಕ್ಷರು ಎಲ್ಲ ಸದಸ್ಯರು ಸೇರಿ ನಡೆಸ್ಕೊಡ್ಬೇಕು ಅಂತ ಅವರಲ್ಲಿ ಕೇಳ್ತಾರೆ.
ಇಲ್ಲಿ ನೋಡಿ, ಇಲ್ಲಿ.
ತಗೊಳ್ಳಿ ತಗೊಳ್ಳಿ ತಗೊಳಮ್ಮ, ಇದು ಆರ್ಡ್ರ್ ಇದು.
ಇಲ್ಲಿ ನೋಡಿ.